ಸ್ನೇಹಿತರೆ ನಮಸ್ಕಾರ ಎಲ್ರಿಗೂ. Welcome to AJ Tech Kannada YouTube channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ Digital Life Certificate ಅಥವಾ ಜೀವನ ಪ್ರಮಾಣ ಪತ್ರಕ್ಕೆ ಯಾವ ರೀತಿ ಮೊಬೈಲಲ್ಲೇ ಫೇಸ್ ಅಥೆಂಟಿಕೇಷನ್ ಮುಖಾಂತರ ಯಾರೆಲ್ಲ ಖಾಸಗಿ ಮತ್ತು ಸರ್ಕಾರಿ ವಲಯದ ನಿವೃತ್ತ ನೌಕರರಿದ್ದೀರಿ ಅವರು ಪ್ರತಿ ವರ್ಷವೂ ಕೂಡ ಲೈಫ್ ಸರ್ಟಿಫಿಕೇಟ್ನ ಸಲ್ಲಿಕೆ ಮಾಡಬೇಕಾಗತ್ತೆ. ಒಂದು ವೇಳೆ ನೀವು ಸಲ್ಲಿಕೆ ಮಾಡಿಲ್ಲ ಅಂದರೆ ನಿಮಗೆ ಪೆನ್ಷನ್ ಅಮೌಂಟ್ ಬರೋದು ಸ್ಟಾಪ್ ಆಗಿಬಿಡುತ್ತೆ. ಅದರಂತೆ ನೀವು ಪ್ರತಿ ವರ್ಷವೂ ಕೂಡ ನವೆಂಬರ್ ಡಿಸೆಂಬರ್ ತಿಂಗಳಲ್ಲಿ ಮ್ಯಾಕ್ಸಿಮಮ್ ಪೆನ್ಷನರ್ಸ್ಗಳು ಲೈಫ್ ಸರ್ಟಿಫಿಕೇಟ್ಗೆ ಅಪ್ಲೈ ಮಾಡ್ತೀರಾ. ನಾನು ಈ ವಿಡಿಯೋದಲ್ಲಿ ಸ್ವತಃ ನಿಮ್ಮ ಮೊಬೈಲ್ ಮುಖಾಂತರ ಫೇಸ್ ಅಥೆಂಟಿಕೇಷನ್ ಮುಖಾಂತರ UIDAI ವೆಬ್ಸೈಟ್ನಲ್ಲಿ ತಿಳಿಸಿದ್ದಾರೆ. ಈ ಎರಡು ಆ್ಯಪ್ ಇದ್ರೆ ಸಾಕು, ಆಧಾರ್ ಫೇಸ್ RD ಮತ್ತು ಜೀವನ್ ಪ್ರಮಾಣ ಪತ್ರ ಅಂತ ಆ್ಯಪ್ಗಳು ಸಿಗುತ್ತೆ. ಈ ಆ್ಯಪ್ಗಳನ್ನ ಇನ್ಸ್ಟಾಲ್ ಮಾಡ್ಕೊಳ್ಳೋ ಮುಖಾಂತರ ನೀವೇ ಸ್ವತಃ ಲೈಫ್ ಸರ್ಟಿಫಿಕೇಟ್ಗೆ ಸಕ್ಸಸ್ಫುಲ್ ಆಗಿ ಸಲ್ಲಿಕೆನ ಮಾಡ್ಬೋದು. ಈ ವಿಡಿಯೋದಲ್ಲಿ ನಾನು step by step pin to pin ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡ್ದೇ ಕೊನೆ ತನಕ ನೋಡಿ. ಸಾಧ್ಯವಾದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರ ಬನ್ನಿ ವಿಡಿಯೋನ ಮುಂದುವರ್ಸೋಣ. ಸ್ನೇಹಿತರ ಮೊದಲಿಗೆ ನಿಮ್ಮ ಮೊಬೈಲ್ನಲ್ಲಿ ಅಲ್ಲಿ ಕಾಣ್ತಾರೋ ಸಿಂಬಲ್ ಇರ್ತಕ್ಕಂಥ ಗೂಗಲ್ ಪ್ಲೇ ಸ್ಟೋರ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡಿದ ನಂತರ ಅಲ್ಲಿ ಸರ್ಚ್ ಬಾರ್ಗೆ ಹೋಗಿ ಮೊದಲಿಗೆ ನೀವು ಆಧಾರ್ ಫೇಸ್ RD ಅಥವಾ ಫೇಸ್ ID ಅಂತ ಬರುತ್ತೆ, ಆ ಆ್ಯಪ್ನ ನೀವು ಇಲ್ಲಿ ಇನ್ಸ್ಟಾಲ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಕಾಣ್ತಾ ಇರ್ತಕ್ಕಂಥ ಸಿಂಬಲ್ ಇರ್ತಕ್ಕಂಥ ಆ್ಯಪ್ನ ನೀವು ಇನ್ಸ್ಟಾಲ್ ಮಾಡ್ಕೊಳ್ಳಿ. ನಾನು ಆಲ್ರೆಡಿ ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ, ಅದರಿಂದ ಅದು ಅನ್ಇನ್ಸ್ಟಾಲ್ ಅಂತ ಕೇಳ್ತಾ ಇದೆ. ಇದೇ ಸಿಂಬಲ್ ಇರ್ತಕ್ಕಂಥ ಫೇಸ್ RDನ ನೀವು ಡೌನ್ಲೋಡ್ ಮಾಡ್ಕೋಬೇಕಾಗತ್ತೆ. ತದನಂತರ ಮತ್ತೆ ನೀವು ಅದೇ ಸರ್ಚ್ ಬಾರಲ್ಲಿ ಜೀವನ್ ಪ್ರಮಾಣ ಅಂತ ಟೈಪ್ ಮಾಡಿ ಅಲ್ಲಿ ಇದೇ ಸಿಂಬಲ್ ಕಾಣ್ತಾ ಇರ್ತಕ್ಕಂಥ ಆ್ಯಪ್ನ ನೀವು ಇನ್ಸ್ಟಾಲ್ ಮಾಡ್ಕೋಬೇಕಾಗುತ್ತೆ. ನಾನು ಆಲ್ರೆಡಿ ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ, ಅದಕ್ಕೆ ಅಲ್ಲಿ ಓಪನ್ ಅಂತ ತೋರಿಸ್ತಾ ಇದೆ. ಈ ಎರಡು ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಂಡಿದ್ದ ನಂತರ ನೀವು ಹೋಮ್ ಪೇಜ್ಗೆ ಬಂದು ನಿಮ್ಮ ಮೊಬೈಲ್ನಲ್ಲಿ ಅಲ್ಲಿ ಸರ್ಚ್ ಬಾರಲ್ಲಿ ಕೇವಲ ಒಂದು ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಂಡಿರ್ತಕ್ಕಂಥದ್ದನ್ನ ಜೀವನ್ ಪ್ರಮಾಣ ಅಂತ ಹೇಳ್ತದಲ್ಲ ಅದನ್ನ ಮಾತ್ರ ಓಪನ್ ಮಾಡ್ಕೋಬೇಕು. ಆಧಾರ್ ಫೇಸ್ RD ಅಂತ ಇರ್ತದಲ್ಲ ಅದನ್ನೇನು ಓಪನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಾನೀಗ ಜೀವನ್ ಪ್ರಮಾಣ ಅನ್ನೋ ಆ್ಯಪ್ನ ಓಪನ್ ಮಾಡ್ಕೊಂಡೆ. ಓಪನ್ ಮಾಡ್ಕೊಂಡಿದ ನಂತರ ಈ ಥರ ಕಾಣುತ್ತೆ. ಇಲ್ಲಿ device registration and operator identification ಅಂತ ಬರುತ್ತೆ. ಅಲ್ಲಿ ಮೇಲ್ಗಡೆ ಕೂಡ ನಿಮ್ಮ ಲ್ಯಾಂಗ್ವೇಜ್ ಕೂಡ ಇಲ್ಲಿ ಚೇಂಜ್ ಮಾಡ್ಕೋಬಹುದು. ನಾನು ಇಂಗ್ಲೀಷ್ ಕಂಫರ್ಟ್ ಇದೆ, ಅದರಿಂದ ಇಂಗ್ಲೀಷ್ನ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಸ್ನೇಹಿತರ ಮೊದಲಿಗೆ ಡಿವೈಸ್ ರಿಜಿಸ್ಟ್ರೇಷನ್ ಅಂದರೆ ನೀವು ಪೆನ್ಷನರ್ ಆಗಿದ್ರು ಕೂಡ ನೀವು ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾಗತ್ತೆ. ನೀವು ಒಂದ್ಸರಿ ಡಿವೈಸ್ನ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ ನಂತರ ತುಂಬ ಜನ ಪೆನ್ಷನರ್ಗೂ ಕೂಡ ಅಪ್ಲೈ ಮಾಡಿ ಕೊಡ್ಬೋದು. ಮೊದಲಿಗೆ ಡಿವೈಸ್ ರಿಜಿಸ್ಟ್ರೇಷನ್ನ ಮಾಡ್ಕೋಬೇಕಾಗತ್ತೆ. ಈಗ ಸಪೋಸ್ ಪೆನ್ಷನರೇ ಡಿವೈಸ್ ರಿಜಿಸ್ಟ್ರೇಷನ್ ಮಾಡ್ಕೋತಾ ಇದ್ದೀನಿ ಅಂದರೆ ಅವರ ಆಧಾರ್ ನಂಬರ್ನ ಹಾಕಿ ಫಸ್ಟ್ ಕಾಲಮ್ಗೆ, ಎರಡನೇ ಕಾಲಮ್ಗೆ ಅವರ ಫೋನ್ ನಂಬರ್ನ ಹಾಕಬೇಕಾಗತ್ತೆ. ನಂತರ ಕೆಳಗೆ ನಿಮ್ಮ ಜಿಮೇಲ್ ಐಡಿನ ಹಾಕಬೇಕಾಗತ್ತೆ. ಜಿಮೇಲ್ ID, ನಿಮ್ಮ ಫೋನ್ ನಂಬರು ಹಾಗೆ ನಿಮ್ಮ ಆಧಾರ್ ನಂಬರು, ಈ ಮೂರು ಕೂಡ ವೆರಿ ಇಂಪಾರ್ಟೆಂಟಾಗಿ ಬೇಕೇ ಬೇಕಾಗುತ್ತೆ. ಹಾಕಿದ ನಂತರ ಇಲ್ಲಿ ಕೆಳಗಡೆ ಸಬ್ಮಿಟ್ ಅಂತ ಇದೆ, ಅದನ್ನು ಕ್ಲಿಕ್ ಮಾಡಬೇಕಾಗುತ್ತೆ. ನಂತರ ನೀವು ಕೊಟ್ಟಿರ್ತಕ್ಕಂಥ ಮೊಬೈಲ್ ನಂಬರ್ಗೆ ಒಂದು OTP ಬರುತ್ತೆ. ಆ OTPನಲ್ಲಿ ಕಾಣ್ತಾ ಇರ್ತಕ್ಕಂಥ ಬಾಕ್ಸ್ಗೆ ಫಿಲ್ಅಪ್ ಮಾಡಿ ನೀವು ಇಲ್ಲಿ ಸಬ್ಮಿಟ್ ಅಂತ ಮಾಡಬೇಕಾಗುತ್ತೆ. ಇವಾಗ ನಾನು OTP ಹಾಕಿ ಸಬ್ಮಿಟ್ ಮಾಡ್ತಾ ಇದ್ದೀನಿ. ನಂತರ ನಿಮಗೆ ನೆಕ್ಸ್ಟ್ ಪೇಜು ಈ ರೀತಿ ಓಪನ್ ಆಗ್ತದೆ. ಸ್ನೇಹಿತರೆ, ಇಲ್ಲಿ ಮೇಲ್ಗಡೆ device registration and operator identification ಅಂತ ಕೇಳುತ್ತೆ. ಇಲ್ಲಿ ಆಪರೇಟರ್ ನೇಮು, ಒಂದು ವೇಳೆ ಪೆನ್ಷನರೇ ನೀವು ಡಿವೈಸ್ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ರೆ ಅವರ ಹೆಸರನ್ನೇ ಇಲ್ಲಿ ಹಾಕಬೇಕಾಗುತ್ತೆ. ಹಾಕಿ ಇಲ್ಲಿ ಕೆಳಗೆ ಕಾಣ್ತಿರ್ತಕ್ಕಂಥ ಕನ್ಸಲ್ಟ್ ಬಾಕ್ಸ್ನ ಕ್ಲಿಕ್ ಮಾಡಿ ನೀವು ಇಲ್ಲಿ ಸ್ಕ್ಯಾನ್ ಅಂತ ಮಾಡಬೇಕಾಗತ್ತೆ.
ನಂತರ ಸ್ನೇಹಿತರೆ, ನಿಮಗೆ ನೆಕ್ಸ್ಟ್ ಪೇಜು ಈ ಥರ ಒಂದು ಪಾಪಪ್ ಬರುತ್ತೆ. ನೀವು ಇಲ್ಲಿ ಪರ್ಮಿಷನ್ನ ಅಲೋ ಅಂತ ಮಾಡ್ಕೋಬೇಕಾಗತ್ತೆ. ನಂತರ ನಿಮಗೆ ಈ ರೀತಿ ಸರ್ಕಲ್ ಇರ್ತಕ್ಕಂಥ ಒಂದು ಬಾಕ್ಸ್ ಶೋ ಆಗುತ್ತೆ. ಇವಾಗ ಈ ಸರ್ಕಲ್ ಒಳಗೆ ನಿಮ್ಮ ಫೇಸು ಇರೋ ಥರ ನೋಡ್ಕೊಂಡು ಅಲ್ಲಿ ಗ್ರೀನ್ ಬರೋ ಥರ ನೋಡಿ ಕಣ್ಣು ಮುಚ್ಚಿದ್ರೆ ಆಟೋಮೆಟಿಕ್ ಆಗಿ ಡಿವೈಸ್ಗೆ ರಿಜಿಸ್ಟ್ರೇಷನ್ಗೂ ಸಕ್ಸಸ್ಫುಲ್ ಆಗಿ ಆಗುತ್ತೆ. ನಂತರ ಆಟೋಮೆಟಿಕ್ ಆಗಿ ಹೋಮ್ ಪೇಜ್ಗೆ ಅದೇ ಬರುತ್ತೆ. ಇವಾಗ ಡಿವೈಸ್ ರಿಜಿಸ್ಟ್ರೇಷನ್ ಅನ್ನೋ ಆಪ್ಷನ್ ಹೋಗುತ್ತೆ. ಈಗ ಪೆನ್ಷನಿಯರ್ ಐಡೆಂಟಿಫಿಕೇಶನ್ ಅನ್ನೋ ಆಪ್ಷನ್ ಶೋ ಆಗ್ತಾ ಇದೆ. ಇವಾಗ ಡಿವೈಸ್ ರಿಜಿಸ್ಟ್ರೇಷನ್ ಆದ ನಂತರ ಪೆನ್ಷನಿಯರ್ ಐಡೆಂಟಿಫಿಕೇಶನ್ ನೀವು ಇಲ್ಲಿ ತುಂಬಾ ಜನರ ಆಧಾರ್ ಕಾರ್ಡು ಹಾಕಿ ಬೇಕಾದ್ರೆ ಪೆನ್ಷನರ್ಗೆ ಅಪ್ಲೈ ಮಾಡಿ ಕೊಡ್ಬೋದು. ಇವಾಗ ನಾನು ಹೋಮ್ ಪೇಜ್ಗೆ ಬಂದು ಮತ್ತೆ ರೀ ಓಪನ್ ಮಾಡ್ಕೋತಾ ಇದ್ದೀನಿ. ಇವಾಗ ನೋಡ್ಬೋದು, ಈಗ ಡಿವೈಸ್ ರಿಜಿಸ್ಟ್ರೇಷನ್ ಅಂತ ಕೇಳ್ತಾ ಇಲ್ಲ, ಇಲ್ಲಿ ಪೆನ್ಷನಿಯರ್ ಐಡೆಂಟಿಫಿಕೇಶನ್ ಅಂತ ಕೇಳ್ತಾ ಇದೆ. ಸ್ವತಃ ನೀವೇ ಕೂಡ ಪೆನ್ಷನರ್ ಆಗಿದ್ರೆ ಈಗ ನಿಮ್ಮ ಆಧಾರ್ ನಂಬರ್ನ ಹಾಕಿ, ತದನಂತರ ಕೆಳಗಡೆ ಇಲ್ಲಿ ಒಂದು ಫೋನ್ ನಂಬರ್ನ ಹಾಕಬೇಕಾಗತ್ತೆ. ನಂತರ ಕೆಳಗೆ ನಿಮ್ಮ ಜಿಮೇಲ್ ಐಡಿನ ಕೇಳುತ್ತೆ, ಹಾಕೋ ಅವಶ್ಯಕತೆ ಇಲ್ಲ, ಹಾಗೇನೆ ಬೇಕಾದ್ರೆ ಬಿಡ್ಬೋದು. ನಂತರ ಇಲ್ಲಿ ಸಬ್ಮಿಟ್ ಅಂತ ಮಾಡಬೇಕಾಗತ್ತೆ. ತದನಂತರ ನೀವು ಕೊಟ್ಟಿರ್ತಕ್ಕಂಥ ಒಂದು ಮೊಬೈಲ್ಗೆ ಒಂದು 6 ಡಿಜಿಟ್ OTP ಬರುತ್ತೆ. ಆ OTPನಲ್ಲಿ ಕಾಣ್ತಿರೋ ಬಾಕ್ಸ್ಗೆ ನೀವು ಹಾಕಿ ಇಲ್ಲಿ ಕೆಳಗಡೆ ಸಬ್ಮಿಟ್ ಅಂತ ಮಾಡಬೇಕಾಗತ್ತೆ. ನಂತರ ಸ್ನೇಹಿತರೆ, ನೆಕ್ಸ್ಟ್ ಪೇಜು ಈ ರೀತಿ ಓಪನ್ ಆಗ್ತದೆ. ಇದು ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಸ್ಟೇಜು. ಇಲ್ಲಿ ಮೊದಲಿಗೆ ಪೆನ್ಷನಿಯರ್ ನೇಮ್ ಅಂತ ಕೇಳುತ್ತೆ. ಇಲ್ಲಿ ನೀವು ಯಾರು ಪೆನ್ಷನ್ಗೆ ಅಪ್ಲೈ ಮಾಡ್ತಿದ್ರೆ ಅವ್ರ ಹೆಸರನ್ನ ಹಾಕ್ಬೇಕಾಗತ್ತೆ. ಒಂದ್ ವೇಳೆ ಸ್ವತಃ ನಿಮ್ಮನ್ನೇ ಕೂಡ ಅಪ್ಲೈ ಮಾಡ್ಕೋತಾ ಇದ್ದೀರಿ ಅಂದ್ರೆ ಇಲ್ಲಿ ನಿಮ್ಮ ಪೆನ್ಷನಿಯರ್ ಅಂದ್ರೆ ನಿಮ್ಮ ಹೆಸರನ್ನೇ ಹಾಕ್ಬೇಕಾಗತ್ತೆ. ಇಲ್ಲಿ ಟೈಪ್ ಆಫ್ ಪೆನ್ಷನ್ ಅಂತ ಇದೆ. ಇಲ್ಲಿ ಪಕ್ಕದಲ್ಲಿ ಸೆಲೆಕ್ಟ್ ಕ್ಯಾಟಗರಿ ಅಂತ ಕ್ಲಿಕ್ ಮಾಡಿದ್ರೆ ಅಲ್ಲಿ EPS 95, family, others ಮತ್ತೆ ಸರ್ವಿಸ್ ಅಂತ 4 ಆಪ್ಷನ್ಗಳು ಓಪನ್ ಆಗ್ತವೆ. ಪ್ರೈವೇಟ್ ಸೆಕ್ಟರಲ್ಲಿ ನೀವು ಕೆಲಸ ಮಾಡಿದ್ರೆ EPS 95 ಬರ್ತೀರಾ. ಫ್ಯಾಮಿಲಿ ಪೆನ್ಷನ್ ಅಂದ್ರೆ ನಿಮ್ಮ ಹಸ್ಬೆಂಡ್ಗಳು ಏನಾರು ಅಕಸ್ಮಾತ್ ತೀರ್ಕೊಂಡಿದ್ರೆ ತಂದೆ ತಾಯಿಗಳು ಅವ್ರ ಮಕ್ಕಳುಗಳು ಬರ್ತಕ್ಕಂಥದ್ದು ಫ್ಯಾಮಿಲಿ ಅಂಡರಲ್ಲಿ ಬರುತ್ತೆ. ಹಾಗೆಯೇ ಸರ್ವಿಸ್ ಅಂಡರಲ್ಲಿ ಬರ್ತಕ್ಕಂಥವ್ರು ಸ್ಟೇಟ್ ಆ್ಯಂಡ್ ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯೀಸ್ಗಳು ಸರ್ವಿಸ್ ಅಂಡರಲ್ಲಿ ಬರ್ತೀರಾ. ನೀವು ಅದನ್ನು ನೋಡಿಕೊಂಡು ಆಯ್ಕೆ ಮಾಡ್ಕೋಬೇಕಾಗತ್ತೆ. ಸ್ನೇಹಿತರೆ, ನಾನು ಇವಾಗ EPS 95 apply ಮಾಡಿ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, next option select the organisation ಅಂತ ಕೇಳುತ್ತೆ. ನೀವು ಇಲ್ಲಿ EPFO ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ತದನಂತರ ಸ್ಯಾಂಕ್ಷನಿಂಗ್ ಅಥಾರಿಟಿ ಅಂತ ಕೇಳುತ್ತೆ. ನೀವು ಆ ಆಪ್ಷನಲ್ಲಿ ಅದು ಕೂಡ EPFOನೇ ಆಗಿರುತ್ತೆ, ಅದು ಸಿಂಗಲ್ ಆಪ್ಷನ್ ಇರುತ್ತೆ, ಅದನ್ನೇ ಸೆಲೆಕ್ಟ್ ಮಾಡ್ಕೊಳ್ಳಿ. ಡಿಸ್ಬರಿಂಗ್ ಏಜೆನ್ಸಿ ಅಂತ ಬರುತ್ತೆ. ನೀವು ಇಲ್ಲಿ ಬ್ಯಾಂಕ್ ಅಂತ, ನಿಮಗೆ ಪೆನ್ಷನ್ ಬರ್ತಕ್ಕಂಥದ್ದು ಬ್ಯಾಂಕ್ ಆಗಿರೋದ್ರಿಂದ ನೀವು ಬ್ಯಾಂಕ್ ಅಂತ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ತದನಂತರ ಏಜೆನ್ಸಿ ಬಂದು ನಿಮ್ಮ ಯಾವ ಬ್ಯಾಂಕ್ನಲ್ಲಿ ನಿಮ್ಮ ಖಾತೆ ಇರುತ್ತೆ, ನಿಮಗೆ ಯಾವ ಬ್ಯಾಂಕ್ ಖಾತೆಗೆ ನಿಮಗೆ ಪೆನ್ಷನ್ ಬರ್ತಾ ಇರ್ತದೆ ಆ ಬ್ಯಾಂಕ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಕೆಳಗೆ ನಿಮ್ಮ PPO number ಹಾಗೆ ನಿಮ್ಮ ಬ್ಯಾಂಕ್ ಖಾತೆ ಸಂಖ್ಯೆನ ಹಾಕಿ ಕೆಳಗಡೆ ರೀ ಎಂಪ್ಲಾಯ್ ರೀಮ್ಯಾರಿಡ್ ಅಂತ ಕೇಳುತ್ತೆ. ನೋ ಅಂತ ಇದ್ರೆ ನೋ ಮಾಡಿ, ಎಸ್ ಇದ್ರೆ ಎಸ್ ಮಾಡಿ, ನೆಕ್ಸ್ಟ್ ಅಂತ ಮಾಡ್ತು ಅಂದ್ರೆ ನೆಕ್ಸ್ಟ್ ಸ್ಟೆಪ್ ಹೋಗುತ್ತೆ. ಸ್ನೇಹಿತರೆ, ಇದು EPF 95 ಆಯಿತು. ಈಗ ಫ್ಯಾಮಿಲಿ ಪೆನ್ಷನ್ ಅಂದ್ರೆ ನಿಮ್ಮ ಫ್ಯಾಮಿಲಿಲಿ ಯಾರಾದರೂ ತಂದೆ ತಾಯಿಗಳಿಗೆ ಪೆನ್ಷನ್ ಬರ್ತಾ ಇದ್ದು ಅವರು ತೀರ್ಕೊಂಡಿದ ನಂತರ ಅವ್ರ ಮಕ್ಕಳಿಗೆ 25 ವರ್ಷದ ತನಕ ಪೆನ್ಷನ್ ಬರುತ್ತೆ. ಅದಾಗಿತ್ತು ಅಂದ್ರೆ ನೀವು ಅಲ್ಲಿ ಫ್ಯಾಮಿಲಿ ಪೆನ್ಷನ್ ಅಂತ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನಂತರ ನೀವು ಯಾವ ಅಂಡರಲ್ಲಿ ಬರ್ತೀರಾ, state government, central government, EPF ಅನ್ನ ಅದನ್ನ ನೋಡ್ಕೊಂಡು ಸೆಲೆಕ್ಟ್ ಮಾಡ್ಕೊಂಡು ಅಪ್ಲೈ ಮಾಡಬೇಕಾಗತ್ತೆ. ಹಾಗೇನೆ ಅಪ್ಲೈ ಮಾಡ್ಕೊಂಡಿದ ನಂತರ ನಿಮ್ಮ ತಂದೆ ತಾಯಿಗಳು ಡಿಫೆನ್ಸಲ್ಲಿ ಇದ್ರ, ರೈಲ್ವೆಲ್ಲಿ ಇದ್ರ, ಟೆಲಿಕಾಮಲ್ಲಿ ಇದ್ರ, ಪೋಸ್ಟಲ್ಲಿ ಇದ್ರ ಅದನ್ನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಡಿಸರ್ವಿಂಗ್ ಏಜೆನ್ಸಿ ಬಂದು ಬ್ಯಾಂಕ್ ಅಂತ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ, ಫ್ಯಾಮಿಲಿ ಅಂಡರಲ್ಲಿ ಬರ್ತಕ್ಕಂಥವ್ರು. ಹಾಗೆ ಏಜೆನ್ಸಿ ಟೈಪ್ ಬಂದು ನಿಮ್ಗೆ ಯಾವ ಖಾತೆಗೆ ಅಮೌಂಟ್ ಬರುತ್ತೆ ಪೆನ್ಷನ್ ಅಮೌಂಟು, ಆ ಬ್ಯಾಂಕ್ ಖಾತೆನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನಂತರ ನಿಮ್ಮ PPO number, ನಿಮ್ಮ ಅಕೌಂಟ್ ನಂಬರ್ ಹಾಕಿ ನೀವು ಸಬ್ಮಿಟ್ ಮಾಡಬೇಕಾಗತ್ತೆ. ಸ್ನೇಹಿತರೆ, ಇವಾಗ ಸರ್ವಿಸು ಅಂದರೆ state government and central government ಅಂಡರಲ್ಲಿ ಬರ್ತಕ್ಕಂಥ ಪೆನ್ಷನರ್ಗಳು ಸರ್ವಿಸ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಆರ್ಗನೈಸೇಷನ್ ಟೈಪಲ್ಲಿ ಸ್ಟೇಟ್ ಗೌರ್ಮೆಂಟ್ ಅಂಡರಲ್ಲಿ ಕೆಲಸ ಮಾಡಿ ನಿವೃತ್ತರಾಗಿದ್ದಾರಾ, ಹಾಗೆ ಬ್ಯಾಂಕ್ ಎಂಪ್ಲಾಯ್ಸಾ, ಹಾಗೆಯೇ ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯ್ಸಾ, ಎಲ್ಲ ಥರದ ಸೆಂಟ್ರಲ್ ಗೌರ್ಮೆಂಟ್ ಅಟಾನಮಸ್ ಬಾಡಿನ, ಸ್ಟೇಟ್ ಗೌರ್ಮೆಂಟ್ ಕಾಲೇಜ್ ಎಜುಕೇಷನ್ ಇನ್ಸ್ಟಿಟ್ಯೂಟ ಎಲ್ಲ ಲಿಸ್ಟ್ಗಳು ಅಲ್ಲಿ ಓಪನ್ ಆಗ್ತದೆ. ನೀವು ಇಲ್ಲಿ ಡಿಫೆನ್ಸ್ ಆಗಿತ್ತು ಅಂದರೆ ನೀವು ಸೆಂಟ್ರಲ್ ಗೌರ್ಮೆಂಟು, ಪೋಸ್ಟಲ್ಲು ಮತ್ತು ನೀವೇನಾದರೂ ಬ್ಯಾಂಕ್ಸ್ ಎಂಪ್ಲಾಯ್ಸ್ ಆಯಿತು ಅಂದರೆ ನೀವು ಸೆಂಟ್ರಲ್ ಗೌರ್ಮೆಂಟ್ ಅಂಡರಲ್ಲಿ ಬರುತ್ತೆ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಸ್ಯಾಂಕ್ಷನ್ ಅಥಾರಿಟಿ, ಈಗ ಸಪೋಸ್ ನಾನು ಒಂದು ಡಿಫೆನ್ಸ್ ಪೆನ್ಷನ್ ಅಪ್ಲೈ ಮಾಡಿ ತೋರಿಸ್ಕೊಡ್ತೀನಿ. ಇಲ್ಲಿ ಸ್ನೇಹಿತರೆ ಸ್ಯಾಂಕ್ಷನಿಂಗ್ ಅಥಾರಿಟಿ ಬಂದು ಇಲ್ಲಿ ಸೆಂಟ್ರಲ್ ಗೌರ್ಮೆಂಟು, ಹಾಗೆಯೇ defence JT Subrai park, defence PCDA Allahabad, defence PCDA Navi Mumbai, ಈ ಮೂರು ಕಾಲ ಮೇಲೆ ಬರ್ತಕ್ಕಂಥವು ಡಿಫೆನ್ಸ್ ಪೆನ್ಷನ್ ಅವ್ರಿಗೆ ಹಾಕ್ತಕ್ಕಂಥ ಏಜೆನ್ಸಿಗಳಾಗಿರ್ತವೆ. ಇವರು ಸ್ಪರ್ಶ ಪೆನ್ಷನರು ಕೂಡ ಆಗಿರ್ತಾರೆ. ಸ್ಪರ್ಶ ಅಂದ್ರೆ ತುಂಬ ಜನಕ್ಕೆ ಗೊತ್ತಿರಲ್ಲ, ಅದು ಡಿಫೆನ್ಸ್ ಪೆನ್ಷನರ್ ಬರ್ತಕ್ಕಂಥದ್ದು. ಅವರು ಈ ಮೂರು ವಿಧದಲ್ಲಿ ಮ್ಯಾಕ್ಸಿಮಮ್ ಬರೋದು ಡಿಫೆನ್ಸ್ ಅಲಹಾಬಾದ್ ಅಂತ ಬರುತ್ತೆ, ಅದನ್ನು ಸೆಲೆಕ್ಟ್ ಮಾಡ್ಕೋಬಹುದು. ಹಾಗೆಯೇ ನೀವೇನಾದ್ರೆ ಟಿಬೆಟಿಯನ್ ಬಾರ್ಡರ್ ಪೊಲೀಸು ಹಾಗೆಯೇ CRPF police ಆಗಿ ರಿಟೈರ್ಡ್ ಆಗಿತ್ತು ಅಂದರೆ ನೀವು ಇಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನಿವಾಗ ಸ್ಯಾಂಕ್ಷನ್ ಅಥಾರಿಟಿ ಬಂದು ಡಿಫೆನ್ಸ್ PCDA Allahabad ಅಂತ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಡಿಸರ್ವಿಂಗ್ ಏಜೆನ್ಸಿ ಬಂದು ನಾನಿಲ್ಲಿ ಸ್ಪರ್ಶ ಪೆನ್ಷನ್ PCDA ಅಂತ ಇದೆ ನೋಡಿ, ಮೂರನೇ ಆಪ್ಷನು, ಅದನ್ನು ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಹಾಗೆ ಏಜೆನ್ಸಿ ಬಂದು ಅದು ಕೂಡ ಒಂದೇ ಆಪ್ಷನ್ ಇದೆ, ಸ್ಪರ್ಶ PCDA Allahabad ಅಂತ, ನಾನು ಅದನ್ನು ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ನೀವು ಒಂದು ವೇಳೆ Tibetan border police CRP police ಆಗಿತ್ತು ಅಂದರೆ ಅಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಅಂತ ಸೆಲೆಕ್ಟ್ ಮಾಡಿಕೊಂಡು ನಿಮ್ಮ ಡಿಸರ್ವಿಂಗ್ ಸ್ಯಾಂಕ್ಷನ್ ಅಥಾರಿಟಿ ಕೂಡ ಸೆಂಟ್ರಲ್ ಗೌರ್ಮೆಂಟ್ ಆಗಿರುತ್ತೆ, ಅದನ್ನು ನೋಡಿಕೊಂಡು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ತದನಂತರ ನಿಮ್ಮ PPO number, ನಿಮ್ಮ ಅಕೌಂಟ್ ನಂಬರ್ನ ಹಾಕಿ ನೀವು ಇಲ್ಲಿ ಕೆಳಗಡೆ ರೀ ಎಂಪ್ಲಾಯ ಮತ್ತು ರೀಮ್ಯಾರಿಡ್ ಅಂತ ಕೇಳುತ್ತೆ. ಎಸ್ ಇದ್ರೆ ಎಸ್, ನೋ ಇದ್ರೆ ನೋ ಅಂತ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ನೆಕ್ಸ್ಟ್ ಅಂತ ಮಾಡಬೇಕಾಗತ್ತೆ. ಸ್ನೇಹಿತರೆ, ನೆಕ್ಸ್ಟ್ ಅಂತ ಮಾಡಿದ ನಂತರ ನಿಮ್ಮದು ಒಂದು ಪ್ರಿವ್ಯೂ ಓಪನ್ ಆಗ್ತದೆ. ನೀವು ಫೀಡ್ ಮಾಡಿರ್ತಕ್ಕಂಥ ಎಲ್ಲ ಡೀಟೇಲ್ಸ್ಗಳು ಕರೆಕ್ಟ್ ಆಗಿದೆ ಅಂತ ಒಂದ್ಸರಿ ನೋಡ್ಕೊಳ್ಳಿ. ತದನಂತರ ಇಲ್ಲಿ ಕೆಳಗಡೆ ಕಾಣ್ತಾ ಇದೆ ಎರಡು ಟಿಕ್ ಬಾಕ್ಸ್ಗಳಿದೆ ನೋಡಿ, ಆ ಎರಡು ಟಿಕ್ ಬಾಕ್ಸ್ನು ಕೂಡ ನೀವು ಇಲ್ಲಿ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿ ಸಬ್ಮಿಟ್ ಮಾಡ್ತು ಅಂದರೆ ಮತ್ತೆ ಒಂದು ಪಾಪಪ್ ಈ ಥರ ಶೋ ಆಗುತ್ತೆ. ಇಲ್ಲಿ ಕನ್ಸಲ್ಟ್ ಬಾಕ್ಸ್ನ ನೀವು ಇಲ್ಲಿ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಹಾಗೆಯೇ ಇಲ್ಲಿ ಸ್ಕ್ಯಾನ್ ಅಂತ ನೀವು ಮಾಡಬೇಕಾಗತ್ತೆ. ಸ್ನೇಹಿತರೆ, ನಾನು ಕನ್ಸಲ್ಟ್ ಬಾಕ್ಸ್ನ ಕ್ಲಿಕ್ ಮಾಡಿ ಸ್ಕ್ಯಾನ್ ಅಂತ ಮಾಡಿದ್ರೆ ಪರ್ಮಿಷನ್ ಎಲ್ಲ ಕೇಳುತ್ತೆ, ಎಸ್ ಅಂತ ಮಾಡ್ತಾ ಇದ್ದೀನಿ. ಇವಾಗ ಆ ಸರ್ಕಲ್ ಒಳಗೆ ನಮ್ಮ ಫೇಸ್ನಲ್ಲಿ ಇಡಬೇಕಾಗತ್ತೆ. ಇಟ್ಟಿ ಅಲ್ಲಿ ನೀವು ಕಣ್ಮುಚ್ಚಿ ಬಿಟ್ಟರೆ ಆಟೋಮೆಟಿಕ್ಕಾಗಿ ನಿಮ್ಮ ಅಥೆಂಟಿಕೇಶನ್ ಆಯಿತು ಅಂದರೆ ಈ ರೀತಿ ನಿಮ್ಮ ಡಿಜಿಟಲ್ ಲೈಫ್ ಸರ್ಟಿಫಿಕೇಟು ಸಕ್ಸಸ್ಫುಲ್ ಆಗಿ ಸಬ್ಮಿಟ್ ಆಗುತ್ತೆ. ಹಾಗೆ ನಿಮ್ಮ ಮೊಬೈಲ್ ಕೂಡ ಒಂದು ಮೆಸೇಜು ಕೂಡ ಬರುತ್ತೆ. ಸ್ನೇಹಿತರೆ, ಈ ರೀತಿ ನೀವು ಈಸಿಯಾಗಿ ನಿಮ್ಮ ಮೊಬೈಲ್ ಮುಖಾಂತರ ಡಿಜಿಟಲ್ ಲೈಫ್ ಸರ್ಟಿಫಿಕೇಟ್ ಅಥವಾ ಜೀವನ ಪ್ರಮಾಣ ಪತ್ರಕ್ಕೆ ಸಲ್ಲಿಕೆನ ಮಾಡ್ಬೋದು. ಸ್ನೇಹಿತರೆ, ಇಷ್ಟಾದ ನಂತರ ನೀವು ಇದನ್ನು ಕ್ಲೋಸ್ ಅಂತ ಮಾಡಬೇಕಾಗತ್ತೆ. ನಂತರ ನಿಮಗೆ ಈ ರೀತಿ ಒಂದು ಪಾಪ ಬರುತ್ತೆ, ನಿಮಗೆ ಮತ್ತೆ ಒಂದು ಡಿಜಿಟಲ್ ಲೈಫ್ ಸರ್ಟಿಫಿಕೇಟ್ಗೆ ಅಪ್ಲೈ ಮಾಡ್ತೀರಾ ಅಂತ. ನೀವು ಇಲ್ಲಿ ಎಸ್ ಇದ್ರೆ ಎಸ್ ಮಾಡಿರಿ, ಮತ್ತೆ ನೀವು ಅಪ್ಲೈ ಮಾಡೋಕ್ಕೆ ಆಪ್ಷನ್ ಓಪನ್ ಆಗ್ತದೆ. ಒಂದು ವೇಳೆ ನಿಮ್ದು ಇದೇ ಒಂದು ಲೈಫ್ ಸರ್ಟಿಫಿಕೇಟ್ ಅಪ್ಲೈ ಮಾಡಿದ್ದೇನೆ ಅಂದರೆ ನೋ ಅಂತ ಕ್ಲಿಕ್ ಮಾಡಿ ಆಟೋಮೆಟಿಕ್ಕಾಗಿ ಹೋಮ್ ಪೇಜ್ಗೆ ಬರುತ್ತೆ. ಸ್ನೇಹಿತರೆ, ಇಷ್ಟಾದ ನಂತರ ನಿಮ್ಮದು ಸಕ್ಸಸ್ಫುಲ್ ಆಗಿ ಸಬ್ಮಿಟ್ ಆದ ನಂತರ ನೀವು ಒಂದು ಸರ್ಟಿಫಿಕೇಟ್ನು ಕೂಡ ಅಲ್ಲಿ ಜನರೇಟ್ ಮಾಡ್ಕೋಬೇಕಾಗತ್ತೆ. ಅದನ್ನು ಯಾವ ರೀತಿ ಜನರೇಟ್ ಮಾಡ್ಕೊಳ್ಳೋದು ಅಂತ ಹೇಳಿದ್ರೆ, ನಿಮಗೆ ಮೆಸೇಜು ಬಂದಿರುತ್ತೆ ಒಂದು, ಆ ಮೆಸೇಜ್ ಒಳಗೆ ಒಂದು ಲಿಂಕು ಕೂಡ ಶೇರ್ ಮಾಡಿರ್ತಾರೆ. ಆ ಲಿಂಕ್ನ ಜಸ್ಟ್ ಕ್ಲಿಕ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಒಂದು ವೆಬ್ ಪೇಜು ಇದೇ ರೀತಿ ಓಪನ್ ಆಗ್ತದೆ.
ಅಲ್ಲಿ ನಿಮಗೆ ಬಂದಿರತಕ್ಕಂಥ ಜೀವನ ಪ್ರಮಾಣ ಸಂಖ್ಯೆ, ಅಂದರೆ ನೀವು ಸಲ್ಲಿಕೆ ಮಾಡಿದಾಗ ನಿಮ್ಮ ಮೊಬೈಲ್ಗೆ ಮೆಸೇಜು ಕೂಡ ಬಂದಿರುತ್ತೆ. ಆ ಜೀವನ ಪ್ರಮಾಣದ ಸಂಖ್ಯೆ ಮತ್ತು ಅಲ್ಲಿ ಕಾಣ್ತಿರೋ ಕ್ಯಾಪ್ಸನ್ನು ಹಾಕಿ ಜನರೇಟ್ OTP ಅಂತ ನೀವು ಇಲ್ಲಿ ಕ್ಲಿಕ್ ಮಾಡಬೇಕಾಗತ್ತೆ. ನಂತರ ನಿಮಗೆ ನಿಮ್ಮ ಮೊಬೈಲ್ಗೆ 6 ಡಿಜಿಟ್ OTP ಬರುತ್ತೆ. ಆ OTPನ ಹಾಕಿ ನೀವು ಸಬ್ಮಿಟ್ ಅಂತ ಮಾಡ್ತು ಅಂದರೆ ಸಕ್ಸಸ್ಫುಲ್ಲಾಗಿ ಸಬ್ಮಿಟ್ ಆಗಿರ್ತಕ್ಕಂಥ ನಿಮ್ಮ Digital Life Certificate ಅಥವಾ ಜೀವನ ಪ್ರಮಾಣ ಪತ್ರದ ಪ್ರಿಂಟ್ ಈ ರೀತಿ ತೋರಿಸುತ್ತೆ. ನೀವು ಇದನ್ನು ಮೇಲ್ಗಡೆ ಡೌನ್ಲೋಡ್ ಅಂತ ಇದೆ, ಅದನ್ನು ಕ್ಲಿಕ್ ಮಾಡಿ. ಕಸ್ಟಮರ್ ಆಗಿತ್ತು ಅಂದರೆ ಪ್ರಿಂಟ್ ಮಾಡಿ ಕೊಡ್ಬೋದು, ಸ್ವತಃ ನಿಮ್ಮದೇ ಆಗಿತ್ತು ಅಂದರೆ ಇಲ್ಲಿ ಸೇವ್ ಮಾಡಿ ಕೂಡ ಇಟ್ಕೋಬೋದು. ಸ್ನೇಹಿತರೆ, ಇಷ್ಟು ಈಸಿಯಾಗಿ ನೀವು ಮನೆಯಲ್ಲೇ ಕೂತು, ಒಂದು ವೇಳೆ ನಿಮ್ಮ ಬಳಿ ಆಂಡ್ರಾಯ್ಡ್ ಫೋನ್ ಇಲ್ಲ ಅಂತ ಅಂದರೆ ನಿಮ್ಮ ಮಕ್ಕಳ ಬಳಿ ಇರ್ತಕ್ಕಂಥ ಆಂಡ್ರಾಯ್ಡ್ ಫೋನಲ್ಲಿ ಈ ಎರಡು ಆ್ಯಪ್ಗಳನ್ನ ಇನ್ಸ್ಟಾಲ್ ಮಾಡ್ಕೊಳ್ಳೋ ಮುಖಾಂತರ ಸಕ್ಸಸ್ಫುಲ್ಲಾಗಿ ಡಿಜಿಟಲ್ ಲೈಫ್ ಸರ್ಟಿಫಿಕೇಟ್ನ ಸಲ್ಲಿಕೆ ಮಾಡ್ಬೋದು. ಸ್ನೇಹಿತರೆ, ಇದಾಗಿತ್ತು ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, AJ Tech Kannada YouTube channel ಅಂತ. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.